Friends, Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮಾವಿನಕಾಯಿ ಉಪ್ಪಿನಕಾಯಿ. ವರ್ಷದ ಉದ್ದಕ್ಕೂ ಇರುವಂತಹ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮಾವಿನಕಾಯಿನ ನೀಟಾಗಿ ತೊಳೆದುಬಿಟ್ಟು ಬಟ್ಟೆ ತಗೊಂಡು ಹೊರಸಿ ನೀಟಾಗಿ ಒಂದು 10 ನಿಮಿಷ ಆಯಿತು ಹಾರಾಕಿದ್ದೀನಿ. ಈಗ ಮಾವಿನಕಾಯಿಯನ್ನು ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಮಾವಿನಕಾಯಿ ಕಟ್ ಮಾಡುವಾಗ ನೋಡಿ ಈ ರೀತಿ ತುಂಬಿರೋದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಯಾಕಂದರೆ ಅದರಲ್ಲಿ ರಸ ಬರುತ್ತಲ್ಲ, ಆ ರಸ ಇದ್ದರೆ ಉಪ್ಪಿನಕಾಯಿ ಕೆಟ್ಟೋಗೋ ಸಂಭವ ಇರುತ್ತೆ. ಅದರಿಂದಾಗಿ ಅದನ್ನು ತೆಗೆದು ಸೈಡ್ಗೆ ಇಟ್ಬಿಡೋಣ. ಈಗ ಮಾವಿನಕಾಯಿಯನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಸಣ್ಣ ಸಣ್ಣದಾಗಿ ಹೋಳುಗಳಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, 10 ಮಾವಿನಕಾಯಿಯನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ 3 ಹಿಡಿ ಕಲ್ಲುಪ್ಪನ್ನು ಹಾಕಿ ನೋಡಿ, 1 2 3, 3 ಹಿಡಿ ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನಾನು ನೋಡಿ ಈ ಜಾರುಗಳಿಗೆ ಹಾಕ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನೆಲ್ಲ ತೆಗೆದು ನಾವು ನೋಡಿ ಈ ಬಾಕ್ಸ್ಗಳಿಗೆ ಹಾಕೋಣ. ಉಪ್ಪನ್ನು ಪೂರ್ತಿ ಮಿಕ್ಸ್ ಮಾಡಿದ್ದೀನಿ. ಈಗ ಜಾರ್ಗೆ ಹಾಕಿಬಿಟ್ಟು ನಾವು ಮತ್ತೆ ಡೈಲಿ 3 ದಿನ ಅದನ್ನು ನಾವು ಕೈಯಿಂದ ಮುಟ್ಟಿದ್ದೀರ ಒಂದು ಸ್ಪೂನಿಂದ ಕಲಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಅನಂತರ ಮಸಾಲೆ ಹಾಕೋದು ನಾವು. ನೋಡಿ ಫ್ರೆಂಡ್ಸ್, 2 ಜಾರ್ಗಾಯಿತು. ಈಗ ಇದನ್ನು ನಾವು ಮುಚ್ಚಳ ಹಾಕೋಣ. ನಂತರ ದಿನ 3 ದಿನ ನಾವು ಇದನ್ನು ಮೇಲೆ ಕೆಳಗೆ ತಿರುಗಿಸ್ಬೇಕು. ನಂತರ ನಾವು ಮಸಾಲೆನ ಹಾಕಬೇಕು. ಅಷ್ಟರ ತನಕ ಹೀಗೆ ಇರಲಿ ಇದು. ಡೈಲಿ ತಿರುಗಿಸೋಣ ಫ್ರೆಂಡ್ಸ್. 3 ದಿನ ನೋಡಿ ಇದನ್ನು ನೀಟಾಗಿ ಈ ರೀತಿ ಕಲಸಿ ಇಡಬೇಕು ಫ್ರೆಂಡ್ಸ್. ದಿನಾನೂ ಈ ರೀತಿ ಕಲಿಸ್ಬೇಕು, ಮೇಲಿನ ಕೆಳಗೆ, ಕೆಳಗಿನ ಮೇಲೆ ಈ ರೀತಿ. ಇದನ್ನು ಅಷ್ಟೇ ನೀಟಾಗಿ ತಿರುಗಿಸಿದ್ದೀನಿ. 3 ದಿನ ಆದಮೇಲೆ 3 ಇಡೀ ಕಲ್ಲುಪ್ಪನ್ನು ಸೇರಿಸಿದ್ನಲ್ಲ ಫ್ರೆಂಡ್ಸ್ ಕಲಸುವಾಗ, ಈಗ ಮತ್ತೆ ಒಂದೊಂದು ಹಿಡಿ ಹಾಕ್ತಾಯಿದ್ದೀನಿ. ಈ ಜಾರ್ಗೆ ಒಂದು ಹಿಡಿ, ಮತ್ತು ಈ ಜಾರ್ಗೂ ಒಂದು ಹಿಡಿ, 2 ಹಿಡಿ ಅದಕ್ಕೆ ಹಾಕ್ತೀನಿ ಫ್ರೆಂಡ್ಸ್.
ಈಗ ಮತ್ತೆ ಅದನ್ನು ನೀಟಾಗಿ ಕಲಿಸ್ತೀನಿ. ಮತ್ತೆ ಉಪ್ಪು ಹಾಕಂಗಿಲ್ಲ. ಈಗ ಇನ್ನೂ 3 ದಿನ ಇದೇ ರೀತಿ ಕಲಿಸ್ಬಿಟ್ಟು ಮುಚ್ಚಳ ಹಾಕಬೇಕು ಫ್ರೆಂಡ್ಸ್. ಡೈಲಿ ನೀಟಾಗಿ ಕಲಸಿ ಮತ್ತೆ ಮುಚ್ಚಳ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. 3 ದಿನ ಹಾಗೆ ಇಟ್ಬಿಟ್ಟು ಮತ್ತೆ ಮಸಾಲೆ ಹರಿಬೇಕು. ಅಲ್ಲಿಗೆ ಟೋಟ್ಲಿ 6 ದಿನ ಆಗುತ್ತೆ. ಇನ್ನೂ 3 ದಿನ ನಾನು ಕಲಿಸ್ಬೇಕು ಫ್ರೆಂಡ್ಸ್. ಈಗ ಉಪ್ಪಿನಕಾಯಿಗೆ ನಾವು ಮಸಾಲೆ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ ನೋಡಿ. 5 ಬೆಳ್ಳುಳ್ಳಿನ ಸುಳಿದು ಇಟ್ಕೊಂಡಿದ್ದೀವಿ. ನಮ್ಮ ಅಕ್ಕ ಈಗ ಅದನ್ನು ಜಜ್ಜುತ್ತಾ ಇದ್ದಾರೆ, ಜಜ್ಕೋಬೇಕಂತೆ.
ಮಾಡಲ್ಲ.
ನೋಡಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀವಿ. ಈ ರೀತಿ ಜಜ್ಜಿಟ್ಕೋಬೇಕು. ಎಷ್ಟು ಹಾಕ್ಬೇಕು ಅಕ್ಕ ಜೀರಿಗೆ?
ಒಂದಿಡಿ ಒಂದಿಡಿ ಹಾಕಿದ್ದೀನಿ.
ಒಂದು ಹಿಡಿನಾ? ಹಾಂ ಸರಿ. ಈಗ ಚೆನ್ನಾಗಿ ಹಾಂ ಸುಮ್ಮನೆ ಒಂದು ಸ್ವಲ್ಪ ಹುರ್ಕೋಬೇಕು.
ಹುರ್ಕೋಬೇಕು ಅಷ್ಟೇ, ಜೋರಾಗಿ ನುಡ್ಕೋಬಾರ್ದು.
ಹಾಂ, ಸ್ಮೆಲ್ ಬರ್ತಾ ಇದೆ ಚೆನ್ನಾಗಿ. ಉಪ್ಪಿನಕಾಯಿ ಅಂದರೆ ಉಪ್ಪಿನಕಾಯಿ ಸೂಪರ್ ಉಪ್ಪಿನಕಾಯಿ ನಮ್ಮ ಅಕ್ಕ ಹಾಕೋದು ನೋಡ್ಕೊಳ್ಳಿ, ಯಾರಾದರೂ ತಿನ್ಕೊಳ್ಳಿ, ಸೂಪರಾಗಿರುತ್ತೆ. ಜೀರಿಗೆ ಹುರಿತಾ ಇರೋದು ಒಂದು ಹಿಡಿ ಹಾಕಿದ್ದಾರೆ. 10 ಕಾಯಿಗೆ ಒಂದು ಹಿಡಿ ಅಂತೆ. ಈಗ ಮೆಂತ್ಯ ಹಾಕ್ತಾ ಇರೋದು.
ಏನು ಹಾಕೋದು ಬೇಡ, ಸುಮ್ಮನೆ
ಹಾಂ, ಎಷ್ಟಕ್ಕದ? 1 ಸ್ಪೂನ 2 ಸ್ಪೂನ?
ಒಂದು ಸ್ಪೂನ್.
1 ಸ್ಪೂನಾ? 1 ಸ್ಪೂನ್ ಮೆಂತ್ಯ ಹಾಕ್ತಾ ಇರೋದವರು. ನಮ್ಮ ಅಕ್ಕ ಸೂಪರಾಗಿ ಮಾಡ್ತಾರೆ ನೋಡ್ಕೊಳ್ಳಿ. ಅದನ್ನು ಹುರಿಬೇಕು. ಮೆಂತ್ಯ ಕೂಡ ಚೆನ್ನಾಗಿ ಹುರಿತಾ ಇದ್ದಾರೆ. ಹಳೆ ಕೈ ಫ್ರೆಂಡ್ಸ್ ಇವ್ರದ್ದು, ತುಂಬ ಚೆನ್ನಾಗಿ ಹಾಕ್ತಾರೆ ಉಪ್ಪಿನಕಾಯಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಯಾವಾಗಲೂ ಜಾಸ್ತಿ ಅಂತಂದರೆ ಉಪ್ಪಿನಕಾಯಿ ಇವರೇ ಹಾಕೊಡೋದು, ಇವ್ರ ಹತ್ರನೇ ಹಾಕ್ಸ್ತೀನಿ ನಾನು. ನನಗಿಂತ ಸಖತ್ತಾಗಿ ಹಾಕ್ತಾರೆ ಇವರು. ಆಯಿತು, ಮೆಂತ್ಯ ಹುರಿದಿದ್ದು ಅದನ್ನು ಜೀರಿಗೆ ಜೊತೆ ತಗೊಂಡ್ರು ನೋಡಿ.
ಆಯ್ತು, ಇಷ್ಟೇ ಇದು. ಅದು ಸಾಕು.
ಅದರ ಜೊತೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದಾರೆ ಮೆಂತ್ಯ ಮತ್ತು ಜೀರಿಗೆ ಜೊತೆ. ನೋಡಿ, ಈಗ ಬಿಸಿನೀರು ಇಟ್ಟಿದ್ದಾರೆ. ನೀರು ಚೆನ್ನಾಗಿ ಕುದಿಬೇಕು. ನೀರು ಚೆನ್ನಾಗಿ ಬಿಸಿ ಆದಮೇಲೆ ಈಗ ನೋಡಿ ಇದರ ಜೊತೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬುತ್ತಾರೆ ಮಸಾಲೆ. ನೋಡಿ, ಬಿಸಿನೀರು ಕುದ್ದಿದೆ, ಸ್ವಲ್ಪ ತಣ್ಣಗಾಗಲಿ ಅಂತ ಇದ್ದಾರೆ. ಇದು ಜೀರಿಗೆ ಮತ್ತು ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ ಜಾರ್ಗೆ ಹಾಕ್ಕೊಳ್ತಾ ಇದ್ದಾರೆ, ಮಿಕ್ಸಿ ಜಾರ್ಗೆ. ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ ಅದನ್ನು ರುಬ್ಬಕ್ಕೆ, ಬಿಸಿ ನೀರು. ನೋಡಿ, ಖಾರದ ಪುಡಿ ಹಾಕ್ತಾ ಇದ್ದಾರೆ ಇವಾಗ. ಮಾಮೂಲಿ ಚಿಲ್ಲಿ ಪೌಡ್ರದ್ದು ಖಾರ ಜಾಸ್ತಿ ಇರುತ್ತೆ.
3 ಸ್ಪೂನ್ ಆಯಿತು. ಅರಿಶಿನ ನೋಡಿ 1 ಸ್ಪೂನು. ನೋಡಿ, ರೆಡ್ ಚಿಲ್ಲಿ ಪೌಡರು ಸಣ್ಣ ಸಣ್ಣ ಪಾಕೆಟು ಒಂದು 2 ಹಾಕ್ತಾಯಿದ್ದೀವಿ. ರೆಡ್ ಚಿಲ್ಲಿ ಪೌಡರದು.
ಈಗ ನೀಚೆ ಬರಬೇಕು ಹೆಂಗೆ ಹಾಕೋದು?
ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ರುಬ್ಬಿದ್ದು ಸ್ವಲ್ಪ ಗಟ್ಟಿ ಇದೆ, ಇನ್ನೂ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಿದರೆ ಏನಾಗಲ್ಲ, ಆರಾಮಾಗಿರುತ್ತಲ್ವ?
ಆರಾಮಾಗಿರ್ತದೆ, ಕೆಟ್ಟಲ್ಲ ಕೆಡಲ್ಲ.
ಕೆಡಲ್ಲ.
ಬಿಸಿನೀರು ಹಾಕ್ಬೇಕು, ತಣ್ಣೀರು ಹಾಕಿದ್ರೆ ಏನು ಕೆಟ್ಟೋಗ್ತದೆ.
ಬಿಸಿನೀರಲ್ವಾ? ಹೌದೌದು.
ಬಿಸಿನೀರು ಏನೂ ಆಗಲ್ಲ.
ಕೆಲವರು ಕೈ ಇಟ್ಟರು ಕೆಡುತ್ತೆ, ನೀರು ಹಾಕಿದ್ರು ಕೆಡುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಕೆಡುತ್ತೆ. ಹ್ಞೂ, ಅದೇನೋ ನಿಜ ನೀನು ಹೇಳೋದು.
ಎಷ್ಟು ವರ್ಷ ಇರುತ್ತೆ ರಂಗಮ್ಮಕ್ಕ ಇದು?
ಹಾಂ,
ಎಷ್ಟು ವರ್ಷ ಇರುತ್ತೆ
ನಾವು ಹೆಂಗೆ ಇದು ಮಾಡ್ತೀವೋ ಹಂಗೆ. ಅದು ಹಾಕಿ ಮಾಗಿದ ಮೇಲೆ ಇದ್ರೊಳಗೆ ಇಕ್ಕೊಬಿಟ್ರೆ 1 ವರ್ಷ ಮಡಿಕೊಳ್ತೀನಿ, ಏನೂ ಆಗಲ್ಲ.
ಅಂದರೆ? ಹಾಂ, ಫ್ರಿಡ್ಜಲ್ಲಿ.
ಹ್ಞೂ, ಚೆನ್ನಾಗಿರ್ತದೆ.
ಸರಿ ಸರಿ. ಅಂದರೆ ತಿರುಗಿಸ್ತಾ ಇರ್ಬೇಕಾ?
ಹಾಂ, ತಿರುಗಿಸ್ತಾ ಇರ್ಬೇಕು. ಅದಾಗ ಇಕ್ಕಿದ್ರು 3 ದಿವಸಕ್ಕೆ, 2 ದಿವ್ಸಕ್ಕೆ ಒಂದ್ಸತಿ, 2 ದಿವ್ಸಕ್ಕೆ ಒಂದ್ಸತಿ ತಿರುಗಿಸ್ತಾ ಇರಬೇಕು.
ಹಾಂ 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 ಸರಿ ಸರಿ ಸರಿ.
ಡೈಲಿ ತಿರುಗಿಸೋದು ಏನು ಬೇಕಾಗಿಲ್ಲ. ಚೂರು ಹಂಗೆ ಅರ್ದ್ಬಿಡು,
ಸ್ವಲ್ಪ ತರಿ ತರಿ ಇದ್ದರೆ ಚೆನ್ನಾಗಿರುತ್ತಲ್ವಾ?
ಇನ್ನೂ ಚೆನ್ನಾಗಿರ್ತದೆ ಅವಾಗ.
ಹೌದೌದು. ನೋಡಿ, ಈ ರೀತಿ ಮಸಾಲೆ ಹುರಿದ್ಕೊಂಡಿದ್ದೀವಿ. ಈಗ ಒಗ್ಗರಣೆ ಮಾಡಬೇಕಾ? ಸ್ಟವ್ ಹಚ್ಚಿ
ಸಾಸಿವೆ ಕೊಡು.
ಎಷ್ಟು ಹಾಕಬೇಕು ಎಣ್ಣೆ?
ನಾನು
ಒಂದು 1/4 kg ಅಷ್ಟು ಹಾಕ್ಬೇಕಾ?
ಅಯ್ಯೋ ಯಪ್ಪ, 1/4 kg
ಏನೋ ಎಣ್ಣೆ ಜಾಸ್ತಿ ಹಾಕ್ಬಿಟ್ರೆ ತುಂಬ ದಿನ ಇರುತ್ತೆ ಅಂತ ಹೇಳ್ತಾರೆ.
ಎಣ್ಣೆ ಜಾಸ್ತಿ ಹಾಕಿದ್ರೆ ತಿನ್ನೋಕ್ಕಾಗಲ್ಲ, ಚೆನ್ನಾಗಿ ತಿನ್ನೋಕ್ಕಾಗಲ್ಲ. ಎಣ್ಣೆ ಜಾಸ್ತಿ ಇದ್ದಷ್ಟು ತಿನ್ನೋಕ್ಕಾಗಲ್ಲ.
ಹಾಂ, ಹೌದು. ನೋಡಿ ಫ್ರೆಂಡ್ಸ್, ಎಣ್ಣೆ ಜಾಸ್ತಿ ಹಾಕಿಲ್ಲ, ಅಷ್ಟು ಹಾಕಿದ್ದಾರೆ.
ಇಷ್ಟು ಹಾಕಿದ್ದೀನಿ, ಸಾಕು ಸಾಕು ಸಾಸಿವೆ.
ಹಾಂ, ಸಾಸಿವೆ ಹಾಕ್ತಾಯಿದ್ದಾರೆ. ಸಾಸಿವೆ ಉಪ್ಪಿನಕಾಯಿಗೆ ನೀರೇ ಹಾಕ್ಬಾರ್ದಂತಾರೆ ಫ್ರೆಂಡ್ಸ್. ನೋಡಿ, ನಮ್ಮ ಅಕ್ಕ ಹಾಕ್ತಾರೆ, ನೀರನ್ನು ಹಾಕಿ ರುಬ್ತಾರೆ. ಏನು ರುಚಿಯಾಗಿರುತ್ತಂತಂದರೆ ಅಷ್ಟು ರುಚಿಯಾಗಿರುತ್ತೆ, ತುಂಬ ದಿನವೂ ಇರುತ್ತೆ. ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ 3 ವರ್ಷ ಬೇಕಾದರೂ ಇರುತ್ತೆ ಅಂತ ಹೇಳ್ತಾರೆ ನಮ್ಮ ಅಕ್ಕ. ಅವ್ರು 3 ವರ್ಷದ ಉಪ್ಪಿನಕಾಯಿ ಈಗಲೂ ಇಟ್ಕೊಂಡಿದ್ದಾರೆ, ತಿಂತಾರೆ ಅವರು, ಚೆನ್ನಾಗಿದೆಯಂತೆ. ಸಾಸಿವೆ ಸಿಡ ಸಿಡ ಅಂತ ಇದೆ ನೋಡಿ. ಹಸಿ ಕರಿಬೇವಿನ ಸೊಪ್ಪು, ಹಸಿ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿರೋದು ಒಂದು 3/4 ಭಾಗ ಹಾಗೆ ಇಟ್ಕೊಂಡಿದ್ರು. ಎಲ್ಲೋ ಒಂದು ಸ್ವಲ್ಪ ಮಸಾಲೆ ಜೊತೆಗೆ ಅರೆದ್ರು ಅಷ್ಟೇ. ಈಗ ಬೆಳ್ಳುಳ್ಳಿ ಕೂಡ ಫ್ರೈ ಮಾಡ್ತಾ ಇದ್ದಾರೆ. ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಫ್ರೈ ಆಗಲಿ ಅಂತ ಫ್ರೈ ಮಾಡ್ತಾ ಇದ್ದಾರೆ. ನೋಡಿ, ಈ ರೀತಿ ಫ್ರೈ ಆಗಿದೆ ಬೆಳ್ಳುಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ.
ತುಂಬಾ ಕರ್ರಗಾಗಬಾರ್ದಂತೆ, ಈ ರೀತಿ ಫ್ರೈ ಆಗಬೇಕಷ್ಟೇ.
ಹ್ಞೂ ಹ್ಞೂ
ತುಂಬಾ ಕರ್ರಗೆ ಮಾಡಿಬಿಡ್ಬಾರ್ದು, ಕರ್ರಗಿದ್ರೆ ಚೆನ್ನಾಗಿರಲ್ಲ ಅಂತ.
ಕರ್ರಗಾದ್ರೂ ಚೆನ್ನಾಗಿರಲ್ಲ.
ನೀವತ್ತು ಆವತ್ತೊಂದು ದಿವಸ ಹಾಕ್ಕೊಟ್ಟಿದ್ರಲ್ಲ, ಏನು ಸಖತ್ತಾಗಿತ್ತು ಉಪ್ಪಿನಕಾಯಿ, ತುಂಬ ಚೆನ್ನಾಗಿತ್ತು.
ಹ್ಞೂ
ನೋಡಿ ಫ್ರೆಂಡ್ಸ್, ಮಸಾಲೆ ಜೊತೆಗೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀರಿನ ಜೊತೆ ಮಿಕ್ಸ್ ಮಾಡಿ ಈಗ ಮಸಾಲೆನ ಬಾಣಲಿಗೆ ಹುಯ್ತಾ ಇದ್ದಾರೆ. ನೋಡಿ, ಜಾರ್ ತೊಳೆದು ನೀರೆಲ್ಲ ಹಾಕ್ತಾ ಇದ್ದಾರೆ. ಅವ್ರ ಕೈಯಲ್ಲೇ ಕ್ಲೀನಾಗಿ ಇದು ಮಾಡ್ತಾರೆ ಫ್ರೆಂಡ್ಸ್, ಏನೂ ಆಗಲ್ಲ ಅವರು. ಇದು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿನಕಾಯಿ, ಏನು ಕೆಡೋದೇ ಇಲ್ಲ. ನಾವು ಹಾಕ್ಸಿದ್ದೀವಿ, ನಮ್ಮ ಅಕ್ಕನ ಕೈಯಲ್ಲೇ ಹಾಕ್ಸೋದು, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಅದು
ಕುದಿಬೇಕು
ಕುದಿಬೇಕಾ ನೋಡಿ ಫ್ರೆಂಡ್ಸ್, ನೀರು ಹಾಕೋದು. ಉಪ್ಪಿನಕಾಯಿ ನೀರೇ ಸೋಕಬಾರ್ದು, ನೀರೇ ಸೋಕಬಾರ್ದು ಅಂತಾರೆ, ಆದರೆ ನಮ್ಮ ಅಕ್ಕ ಮಾತ್ರ ನೀರು ಹಾಕಿ ಉಪ್ಪಿನಕಾಯಿ ಮಾಡ್ತಾರೆ. ತುಂಬ ದಿನವೂ ಇರುತ್ತೆ, ಕೆಡೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ನಾನು ಮನೆಲ್ಲ
ಎಣ್ಣೆ ಸ್ವಲ್ಪನೇ, ಕೆಲವರು ಏನು ತೇಲ್ತಾ ಇರುತ್ತೆ ಎಣ್ಣೆ, ಅಷ್ಟು ಎಣ್ಣೆ ಹಾಕ್ತಾರೆ.
ಹುಯ್ತಾರೆ ಎಣ್ಣೆ. ಹ್ಞೂ ಎಣ್ಣೆ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ.
ಹ್ಞೂ ಹೌದು, ಅದೇ ಅದಕ್ಕೆ ಎಷ್ಟು ಹಾಕಬೇಕೋ ಅಷ್ಟೇ ಹಾಕಬೇಕು.
ಎಣ್ಣೆ ಒಂದು ಸ್ವಲ್ಪನೇ ನಾನು ಹಾಕೋದು,
ಒಂದು 5 ನಿಮಿಷ ಕುದ್ರೆ ಸಾಕಲ್ವಾ?
ಸಾಕು.
ಹ್ಞೂ ಚೆನ್ನಾಗಿ ಕುದೀತಾ ಇದೆ ಮಸಾಲೆ.
ಬೇಯಿಸ್ತಿರ್ಲಿಲ್ಲ.
ಹಾಂ
ಮೆಣಸಿನ್ಕಾಯಿನ, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿನ ಬಿಸಿನೀರಾಗ ನೆನೆ ಹಾಕ್ಬಿಡೀನಿ.
ಹಾಂ ಹಾಂ
ನೆನೆ ಹಾಕ್ಬಿಟ್ಟು ಇವಾಗ ಬೆಳಗ್ಗೆ ಮಾಡ್ತೀನಿ ನಂಗೆ, ಸಾಯಂ ಮಧ್ಯಾಹ್ನ ಮಾಡ್ತೀನಿ ಅನ್ನಂಗಿದ್ರೆ ಬೆಳಗ್ಗೆ ನೆನೆ ಹಾಕ್ಬಿಡ್ತೀನಿ.
ಹಾಂ ಹಾಂ ಹಾಂ
ಬೆಳಗ್ಗೆ ನೆನೆ ಹಾಕ್ಬಿಟ್ಟು ಮಧ್ಯಾಹ್ನದ ಅಷ್ಟೊತ್ತಿಗೆ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡಿದ್ದು ಮಧ್ಯಾಹ್ನ ಮಿಕ್ಸಿಗೆ ಹಾಕಿ ಅರ್ದ್ಬಿಡೀನಿ.
ಹ್ಞೂ ಹ್ಞೂ ಇವಾಗೆಲ್ಲ ರೆಡಿಮೇಡೇ ಸಿಗುತ್ತಲ್ವಾ, ಅದಕ್ಕೆ ರೆಡಿಮೇಡ್ ಪಾಕೆಟೇ ಹಾಕ್ಬಿಟ್ಟು ಈಗ ಬೇಗ ಬೇಗ ರೆಡಿ ಮಾಡ್ಬೋದು.
ಹ್ಞೂ ಹ್ಞೂ ಬೆಂದೈತೆ, ಒಂದು ಸ್ವಲ್ಪ ಹಾರ್ಕೋಬೇಕು.
ಹಾಂ, ಆಯಿತು ಅಷ್ಟೇ.
ಹಾರ್ಕೊಂಡ್ಮೇಲೆ ಉಪ್ಪಿನಕಾಯಿಗೆ ಹಾಕೋಬೇಕು.
ಇದು ಮಸಾಲೆ ಎಲ್ಲ ಇನ್ನು ಬೆಂದಿದ್ದಾಯಿತು ನೋಡಿ, ಚೆನ್ನಾಗಿ ಕುದ್ದೈತೆ, ಬೆಂದಿದ್ದಾಯಿತು, ನೀರೆಲ್ಲ ಹೀರ್ಕೊಂಬಿಟ್ಟಿದೆ. ಈಗ ಇದಕ್ಕೆ ಉಪ್ಪಿನಕಾಯಿನ ಮಿಕ್ಸ್ ಮಾಡೋದು. ಸ್ವಲ್ಪ ತಣ್ಣಗಾಗಬೇಕಂತೆ, ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳೋದು ಫ್ರೆಂಡ್ಸ್.
ತಣ್ಣಗಾಗ್ಬೇಕು ಅದು.
ನೋಡಿ, ಇವಾಗ ಮಸಾಲೆ ಎಲ್ಲ ಹಾರಿದೆ. ಈಗ ನಾವು ಜಾರ್ಗಳಿಗೆ ಹಾಕಿದ್ದು ಉಪ್ಪಿನಕಾಯಿ ಎಲ್ಲ ಅದರೊಳಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ.
ಜಾಸ್ತಿ ನೀರೈತೆ. ಲೋಟ ತಗತ್ತ ಶಾಂತ.
ಹಾಂ, ನೀರು ಜಾಸ್ತಿ ಇರಬಾರ್ದು ಅಂತ ನೀರನ್ನು ಬಗ್ಗಿಸ್ತಾ ಇದ್ದಾರೆ. ಉಪ್ಪಿನಕಾಯಲ್ಲಿ ಬಂದಿರುವಂಥ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದಂತ. ಮತ್ತೆ ನೋಡಿ, ಇನ್ನೊಂದು ಜಾರಲ್ಲಿ ಕೂಡ ನೀರನ್ನೇ ಒಂದು ಗ್ಲಾಸ್ನೊಳಕ್ಕೆ ಬಗ್ಗಿಸ್ತಾ ಇದ್ದಾರೆ. ಆಮೇಲೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ ಅಂತ ಅದನ್ನು ಬಗ್ಗಿಸ್ಬಿಟ್ರು ಬಾಣಲಿಗೆ. ಈಗ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾಯಿದ್ದಾರೆ. ವಾವ್, ಬಾಯಲ್ಲಿ ಈಗಲೇ ನೀರು ಊರ್ತಾ ಇದೆ, ತಿನ್ನಬೇಕು ಅನಿಸ್ತಾ ಇದೆ.
ಹಾಂ, ತಿನ್ನು.
ಆವತ್ತು ತಿಂದು ಉಪ್ಪಿನಕಾಯಿ ಇವತ್ತು ಮತ್ತೆ ನಿಮ್ಮ ಕೈಯಲ್ಲೇ. ಆಹಾ, ಏನು ರುಚಿನೋ ಈ ವರ್ಷ ನನಗೆ. ಹೆಂಗೋ ಇದೇ ಟೈಮ್ಗೆ ನೀವು ಸಿಕ್ಕಿದ್ರೆ ಸರಿಯಾಗಿ.
ಹ್ಞೂ ಹ್ಞೂ
ಹಾಂ ಹಾಂ ಹಾಂ, ನೋಡೋಕ್ಕೆ ಏನು ಕಲರ್ಫುಲ್ ಉಪ್ಪಿನಕಾಯಿ.
ಕಲರಾಗೇ ಇರಬೇಕು ಉಪ್ಪಿನಕಾಯಿ ಮಾತ್ರ.
ಹಾಂ, ತುಂಬ ಕಲರ್ಫುಲ್ ಆಗಿದೆ. ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೀವಿ. ಮತ್ತು ಮಾಮೂಲಿ ಚೋಟ್ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಅಲ್ಲ, ಚೋಟು ಮೆಣಸಿನ್ಕಾಯಿ ಅಂದರೆ ಚಿಟ್ಲಗಟ್ಟಕಾಯಿ ಅಂತಾರೆ, ಮಣ್ಕಡ್ಡಿ ಮೆಣಸಿನ್ಕಾಯಿ ಅಂತಲೇ ಅಂತಾರೆ. ಅದರ ಖಾರದ ಪುಡಿನೂ ಹಾಕಿದ್ವು. ಎರಡು ಮಿಕ್ಸು. Wow, super. ಆಹಾ, ಮಿಕ್ಸ್ ಮಾಡ್ತಾಯಿದ್ರೆ ಏನು ಬಾಯಲ್ಲಿ ನೀರು, ಏನು ಗಮ್ಮಂತ ಸ್ಮೆಲ್ ಬರ್ತಾಯಿದೆ ಅಕ್ಕ.
ಹ್ಞೂ, ಜೀರಿಗೆ ಹಾಕಿದ್ದೀವಲ್ಲ, ಅದಕ್ಕೆ ಗಮ್ಮಂತ.
ಹಾಂ ಹಾಂ ಹಾಂ, ನೋಡಿ ಏನು ಗಮ್ಮಂತ ಸ್ಮೆಲ್ ಬರ್ತಾಯಿದೆ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ಈ ಜಾರ್ಗೂ ಹಾಕ್ಕೋಬೋದಲ್ಲಕ್ಕ? ಮತ್ತೆ ಹಾಕ್ಬೋದಲ್ವಾ?
ಹಾಕೋಬೋದು ಹಾಕೋಬೋದು.
ಯಾಕಂದರೆ ಈ ಜಾರಲ್ಲಿ ನಾವು ಉಪ್ಪು ಹಾಕಿ ಊರಾಕಿದ್ವಲ್ಲ, ಅದಕ್ಕೆ ಅದರಲ್ಲಿ ಹಾಕ್ಬಾರ್ದೇನೋ ಅಂತ ಕೇಳಿದೆ.
ಇಲ್ಲ ಇಲ್ಲ ಇಲ್ಲ, ಖಾರ ಹಾಕಿ ಹಾಕುವಾಗ ಅದಕ್ಕೆ ಹಾಕೋದು ನಾವು.
ಹಾಕ್ಬೋದಾ? ಹಾಂ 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 ಹಾಂ. ಚೆನ್ನಾಗಿ ನೀಟಾಗಿ ಕಲಿಸ್ಬಿಡ್ಬೇಕು ಉಪ್ಪಿನಕಾಯಿನ. ಎರಡು ಮಸಾಲೆ ಅದು ಎರಡು ಮಿಕ್ಸ್ ಚೆನ್ನಾಗಿ ನೀಟಾಗಿ ಮಿಕ್ಸ್ ಆಗಿಬಿಡ್ಬೇಕು.
ಖಾರ ಹೆಂಗೈತೆ ನೋಡು.
ಮಾತಾಡೋಂಗಿಲ್ಲ, ಸಖತ್ತಾಗಿದೆ ಅಮ್ಮ.
ಹ್ಞೂ, ಇನ್ನು ಮಾಡಬೇಕು.
ಆಗಬೇಕು ಅಂದರೆ ತುಂಬ ಟೇಸ್ಟಾಗಿದೆ. ವಾ, ತಿಂತಾ ಇದ್ದರೆ ಎಲ್ಲ ತಿಂದ್ಬಿಡ್ಬೇಕು ಅನ್ಸುತ್ತೆ.
ಹ್ಞೂ, ಇನ್ನು ಕುಕ್ಕೊಳ್ಳಿ.
ಆ ನೀರು ಒಂದು ಸ್ವಲ್ಪ ಹಾಕಿದ್ರಾ?
ಹ್ಞೂ, ಹಾಕ್ತೀನಿ.
ಎಲ್ಲ ಹಾಕಿದ್ರೂ ಏನು ಆಗಲ್ಲಲ್ಲ?
ಆಗಲ್ಲ.
ಹ್ಞೂ.
ಬೇಕು ಅಂದರೆ ನೀರು ಹಾಕೊಳ್ರಿ.
ಹಾಂ.
ಇಲ್ಲ ಅಂದರೆ ಚೆಲ್ಬೋದು.
ಚೆಲ್ಬೋದಾ? ಹ್ಞೂ ಹ್ಞೂ.
ಹಾಕು ಅಂದರೆ ಹಾಕ್ತೀನಿ, ನನಗೇನು ಏನಿಲ್ಲ.
ಹ್ಞೂ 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 ಇರಲಿ, ಕರೆಕ್ಟಾಗಿ ಹಾಕಿ ಸಾಕು.
ಇನ್ನು ಗಟ್ಟಿ ಬರ್ತದೆ, ಇನ್ನು ಮಾಡಬೇಕು.
ಹ್ಞೂ, ನಿಮ್ಮ ಇಷ್ಟ, ಹಾಕಂಗಿದ್ರೆ ಹಾಕ್ಬಿಡಿ.
ನಮ್ಮ ಮನೇಲಿ ಮೊಮ್ಮಗ ಏನಂತ ಗೊತ್ತಾ?
ಹ್ಞೂ, ಇರುತ್ತೆ ಅಂತ.
ಹ್ಞೂ.
ಹ್ಞೂ, ತಿಳಿ ನೀರು.
ಅದು ನೋಡಿ, ಇದನ್ನು ಉಳಿದ ಮ್ಯಾಲೆ ಮಡಿಕಡಿತೀನಲ್ಲ ಹಿಂಗೆ ಸೋಸ್ಕಡಿ ಬೇಕತ್ತೆ, ಅವ್ನು ಕೇಳ್ತೇನೆ ಅಂದ್ಬಿಟ್ಟು ಹಾಕ್ಬಿಡ್ತೀನಿ ನಾನು.
ಹಾಂ. ಹಾಂ, ಹಾಕ್.
ಸುಮಾರಾಗಿನ್ನ.
ಹಾಂ ಹಾಂ ಹ್ಞೂ. ಉಪ್ಪಿನಕಾಯಿ ನೀರೆಲ್ಲ ಹಾಕ್ಬಿಟ್ರು ಅದಕ್ಕೆ ಚೆನ್ನಾಗಿರುತ್ತಂತೆ. ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಗ್ಲಾಸಿಗೆ ಸೈಡಲ್ಲಿ ತಕ್ಕೊಂಡಿದ್ದ ನೀರೆಲ್ಲ ಹಾಕಿದರು. ಈಗ ಅದನ್ನು ಮಿಕ್ಸ್ ಮಾಡ್ತಾಯಿದ್ದಾರೆ. ನಿಮಗೆ ಗಟ್ಟಿಯಾಗಿ ಬೇಕು ಅಂತಂದರೆ ಆ ನೀರನ್ನು ಚೆಲ್ಬೋದು, ಇಲ್ಲಾಂದರೆ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ನೀರು ಹಾಕಿದ ಮೇಲೆ ಇನ್ನೂ ಒಳ್ಳೆ ಟೇಸ್ಟ್ ಬಂತು.
ಹ್ಞೂ ಹ್ಞೂ.
ಆಹಾ, ನೀರು ಚೆಲ್ಲಬೇಡಿ ಫ್ರೆಂಡ್ಸ್, ಹಾಕ್ಬಿಡಿ, ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ. ಅಷ್ಟೇ, ಎಲ್ಲ ಕ್ಲೀನಾಗಿ ತಿರುಗಿಸ್ಬಿಟ್ಟು ಈಗ ಜಾರ್ಗೆ ಹಾಕ್ತಾಯಿದ್ದಾರೆ. ನಾನು ಮತ್ತೊಂದು ಡಬ್ಬಾಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಹಗಲವಾಗಿದೆ, ಅದಕ್ಕೆ ಒಂದೇ ಬಾಕ್ಸ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ಮತ್ತೊಂದು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಅಂದರೆ 2 ದಿನ 3 ದಿನಕ್ಕೊಂದ್ಸಲ ಚಿಕ್ಕದ ಬಾಕ್ಸ್ಗೆ ತಗೊಂಡ್ಬಿಟ್ಟು ಅದನ್ನು ಉಪಯೋಗಿಸೋದು.
ಬಾಕ್ಸ್
3 ದಿನ 4 ದಿನಕ್ಕೊಂದ್ಸಲ ತೆಗಿಬೋದು.
ತೆಗಿಬೋದು.
ಹಂಗೆ ಮುಚ್ಚಳ ಹಂಗೆ ಇಟ್ಟರೆ ಏನೂ ಆಗಲ್ಲ.
ಹಂಗೆ ಏನೂ ಆಗಲ್ಲ.
Okay okay.
ಇನ್ನೂ ಸ್ವಲ್ಪ ಮಾಗಿದ ಮೇಲೆ ಅದು ಒಳಗೆ ಹಾಕು, ತಿರುಗಿಸ್ತಾ ಇರು.
ಹಾಂ ಹಾಂ, ಓಕೆ, ಆಯಿತು. ಇದನ್ನು ಫ್ರಿಡ್ಜಲ್ಲಿ ಇಟ್ಬಿಡೋದಾ?
ಈಗ ಬೇಡ, ಇನ್ನೂ ಒಂದು 3, 4, 5 ದಿವಸ ಮಡಗು.
ಹಾಂ ಹಾಂ
ಇದು ಇನ್ನು ಇದು ತೊಕ್ಕು ಮ್ಯಾಗಡೆ ತೊಕ್ಕೈತಲ್ಲ, ಅದು ಮಾಗಬೇಕು.
ಹಾಂ ಹಾಂ, ಮಾಗಬೇಕು ಅಂದರೆ ತಿರುಗಿಸ್ತಾ ಇರಬೇಕಾ?
ಹ್ಞೂ, ತಿರುಗಿಸ್ತಾ ಇರಬೇಕು ಇನ್ನೊಂದು 4-5 ದಿವಸ.
ಹಾಂ ಹಾಂ ಹಾಂ, ಓಕೆ.
ಮಡಗ್ಬಿಟ್ಟು ಆಮ್ಯಾಕೆ ಅದು ಒಳಕ್ಕೆ ಇಕ್ಕು ಏನು.
ಅಂದರೆ ದಿನ ತಿರುಗಿಸ್ಬೇಕಾ?
ದಿನ ತಿರುಗಿಸಿರೋದು, ದಿನ ತಪ್ಪು ದಿನ ಆದರೂ ತಿರುಗಿಸು,
ಓಕೆ, ಆಯಿತು. ಹ್ಞೂ,
ಇನ್ನೇನಿಲ್ಲ ಅದು.
ಒಂದು 4 ದಿನಕ್ಕೊಂದ್ಸಲ ತಿರುಗಿಸ್ಬಿಟ್ಟು ಮತ್ತೆ ಫ್ರಿಜ್ನೊಳಕ್ಕೆ ಎತ್ತಿಡೋದು.
ಹ್ಞೂ.
ಅಷ್ಟು ತನಕ ಈಚೆನೇ ಇರಲಿ. ಇಷ್ಟೇ ಫ್ರೆಂಡ್ಸ್ ಉಪ್ಪಿನಕಾಯಿ ಹಾಕೋದು. Thank you friends.